ಅಂದರೆ ಯಾವತ್ತು ಸರಿ ಹೋಗೋದಂಗಾದ್ರೆ ಈಗ ನಮ್ಮ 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 ನಾಡು, ನಮ್ಮ ದೇಶ, ನಮ್ಮ ಹಳ್ಳಿಗಳನ್ನು ಸರಿ ಮಾಡೋದು ಹೇಗೆ? ಇನ್ನೂ ಈ ರೀತಿಯ ಹಳ್ಳಿಗಳು ಎಷ್ಟೋ ಹಳ್ಳಿಗಳಿರೋದನ್ನು ನಾನು ನೋಡಿದ್ದೀನಿ, ನನ್ನ ಕ್ಷೇತ್ರ ಕಾರ್ಯದಲ್ಲೇ ನಾನು ಕಂಡಿದ್ದೀನಿ. ಇವತ್ತಿನ ಈ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ Doora Teera Yaana ಕೃತಿಯನ್ನು ಬಿಡುಗಡೆ ಮಾಡಿದಂಥ ನನ್ನ ಗುರುಗಳು ಮತ್ತು ಈ ನಾಡಿನ ಶ್ರೇಷ್ಠ ಚಿಂತಕರು ಆದಂಥ ನಾಡೋಜ ಬರಗೂರು ರಾಮಚಂದ್ರಪ್ಪನವರೇ, ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ನಿವೃತ್ತ ಕಾರ್ಯದರ್ಶಿಗಳು ಮತ್ತು ಈ ನಾಡಿನ ಬಹುದೊಡ್ಡ ಚಿಂತಕರು, ಲೇಖಕರು ಆದಂಥ ಅಗ್ರಹಾರ ಕೃಷ್ಣಮೂರ್ತಿಯವರೇ, ಲೇಖಕಿಯರ ಸಂಘದ ಅಧ್ಯಕ್ಷರು ಮತ್ತು ಕನ್ನಡದ ಒಳ್ಳೆಯ ಕವಿಯತ್ರಿಯೂ ಆದಂಥ ಎಚ್.ಎಲ್. ಪುಷ್ಪ ಅವರೇ, ಕೃತಿಯ ಬಗ್ಗೆ ಮಾತನಾಡಲಿಕ್ಕೆ ಬಂದಿರತಕ್ಕಂಥ ಪತ್ರಕರ್ತರು ಮತ್ತು ಲೇಖಕರು ಮತ್ತು ಸ್ನೇಹಿತರು ಆದಂಥ ಚಹಾ ರಘುನಾಥ್ ಅವರೇ, ಕೃತಿಯ ಕೇಂದ್ರ ಬಿಂದು Kusuma Abboor ಅವರೇ, ನಮ್ಮ ಮಿತ್ರರಾದ ಕರಿಗೌಡ ಬೀಚನಹಳ್ಳಿ ಅವರೇ ಮತ್ತು ಸಭೆಯಲ್ಲಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಕೃತಿಯನ್ನು ಕುರಿತು ರಘುನಾಥ್ ಅವರು ಮಾತನಾಡಿರೋದ್ರಿಂದ ನಾನು ಒಟ್ಟಾರೆ ನಮ್ಮ ಕುಸುಮ ಅವರು ಯಾವ ರೀತಿಯ ಬರವಣಿಗೆಯನ್ನು ಮಾಡ್ತಿರಬಹುದು ಮತ್ತು ಅವರಿಗೆ ಪ್ರೇರಣೆಗಳೇನಿರ್ಬೋದು ಅನ್ನೋದನ್ನು ಕುರಿತು ಸ್ವಲ್ಪ ಮಾತನಾಡಲಿಕ್ಕೆ ಬಯಸ್ತೇನೆ. ಕುಸುಮ ಅವರು ಮತ್ತು ಕರಿಗೌಡರು ನನಗೆ ಸುಮಾರು 4 ದಶಕಗಳಿಂದ ಗೊತ್ತಿರ್ತಕ್ಕಂಥ ಒಂದು ಕುಟುಂಬ ಅದು. ಕರಿಗೌಡರು ನನ್ನ ಸ್ನೇಹಿತರು ಮತ್ತು ಕುಸುಮ ಅವರು ಏನು ಅಬ್ಬೂರಿದೆ, ಅಬ್ಬೂರಿನಲ್ಲಿ ನನಗೂ ಕೂಡ ಬಂಧುಗಳಿರೋದ್ರಿಂದ ಅನೇಕ ವರ್ಷಗಳ ಕಾಲ ಅಬ್ಬೂರನ್ನು ನಾನು ನೋಡಿದಂಥವನು ಮತ್ತು ಇಡೀ ಅವರ ಕುಟುಂಬವನ್ನು ನಾನು ಬಲ್ಲಂಥವನು. ಈ ಹಿನ್ನೆಲೆಯಲ್ಲಿ ಕುಸುಮ ಅವರ ಈ Doora Teera Yaana ಕಾದಂಬರಿಯನ್ನು ಓದಿದಾಗ ನನಗಂತೂ ಅದೊಂದು ಸೃಜನಶೀಲ ರೂಪದ ಆತ್ಮಚರಿತ್ರೆ ಅಂತಲೇ ಅನ್ನಿಸ್ಬಿಡ್ತು ನನಗೆ. ಏಕೆಂತಂದರೆ ಇಡೀ ಒಂದು ಅಬ್ಬೂರಿನ ಜೀವನದಲ್ಲಿ ಬೆಳೆದು ಆನಂತರ ಆಗ್ತಕ್ಕಂಥ ಅನೇಕ ಸ್ಥಿತ್ಯಂತರಗಳಿಗೆ ಒಳಗಾಗಿ ಅದು ಬದುಕೇ ಒಂದು, ಈಗಾಗಲೇ ಮೇಷ್ಟ್ರು ಹೇಳಿದಾಗೆ ಅದು ಚಲನಶೀಲ, ಅದು ಆ ರೀತಿಯಲ್ಲಿ ಬದುಕು ಕಟ್ಟಿಕೊಂಡು ಹೋಗುವಂಥ ಒಂದು ಯಾನವನ್ನು, ಸುದೀರ್ಘವಾದ ಯಾನವನ್ನು ನಿರುಮ್ಮಳವಾಗಿ ಬರೆದಿದ್ದಾರೆ. ಅಂದರೆ ನಾನು ಹೀಗೆ ಬರೀಬೇಕು ಅಥವಾ ಅಲ್ಲೇನೋ ಕುತೂಹಲ ಹುಟ್ಟಿಸ್ಬೇಕು, ಅಲ್ಲೇನೋ ಪತ್ತೆದಾರಿ ಥರ ಇರಬೇಕು, ಅಲ್ಲೇನೋ ಒಬ್ಬರು ಹೀರೋ ಹೀರೋಯಿನ್ ಇರಬೇಕು, ಯಾವುದೂ ಇಲ್ಲ. ಅಲ್ಲಿ ಅತ್ಯಂತ ನಿರುಮ್ಮಳವಾಗಿ ಒಂದು ಬದುಕನ್ನು ತಾವು ಕಂಡ ಹಾಗೆ ಅತ್ಯಂತ ವಾಸ್ತವ ರೀತಿಯಲ್ಲಿ ಅದನ್ನು ಬಿಡಿಸ್ತಾ ಹೋಗ್ತಾರೆ. ನನಗೆ ಒಂದು ನೆನಪು ಬರ್ತಾ ಇದೆ, ಈಗ ಭಾಳ ಹಿಂದೆ ನಾನು ಒಂದು ಕಾದಂಬರಿಯನ್ನು ಬರೆದಿದ್ದೆ, ಕುರುಂಜಿ ಕಾಡು ಅಂತೇಳಿ. ಅದು ಈ ಊಟಿ ಹತ್ರ ಇರ್ತಕ್ಕಂಥ ಬಡಗರಿದ್ದಾರಲ್ಲ, ಬಡಗರ ಒಂದು ನೆಲೆಯಿಂದ ಬಂದಂಥ ಒಬ್ಬ ಹೆಣ್ಮಗಳು ಕುರುಂಜಿ ಕಾಡು ಅನ್ನೋ ಒಂದು ಕಾದಂಬರಿಯನ್ನು ಬರೀತಾರೆ. ಅದು ಬಹುಶಃ ಲೇಖಕಿ ಹೆಸರು ಮರ್ತೋಯ್ತು, ಅಗ್ರಹಾರವ್ರಿಗೆ ಗೊತ್ತಿರಬೇಕು, ನಿಮ್ಮ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಕಟಣೆ ಅದು. ಎಷ್ಟು ಸಹಜವಾಗಿ ಈ ರೀತಿಯ ಒಂದು ಕುಟುಂಬಗಳ ಕಥೆಯನ್ನು ಮತ್ತು ಅಲ್ಲಿ ಬರ್ತಕ್ಕಂಥ ಹೆಣ್ಣು ಮಕ್ಕಳ ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ ಅಂತಂದರೆ, ನನಗೆ ಪ್ರತಿ ಕ್ಷಣದಲ್ಲೂ ಈ ಕಾದಂಬರಿ ಓದುವಾಗ ಆ ಕಾದಂಬರಿ ನೆನಪು ಬರ್ತಾ ಬಂತು ನನಗೆ.
ದಾದಾಪಿ ಅಲ್ಲ ಅಲ್ಲ ಅಲ್ಲ, ಕುರುಂಜಿ ಕಾಡು, ಕುರುಂಜಿ ಕಾಡು ಅಂತೇಳಿ. ಸೊ ನನಗೆ ಕುಸುಮ ಅವರ ಇಡೀ ಬರವಣಿಗೆಯನ್ನು ನೋಡಿದಾಗ ಅವರು ಬಾಣಂತಿಯಾಗಿ ಮನೆಯಲ್ಲಿ ಒಂದು ಕತ್ತಲೆ ಮನೆಯಲ್ಲಿ ಇದ್ಕೊಂಡು ಅವರ ಜಗಲಿಯಲ್ಲಿ ನಡೀತಕ್ಕಂಥ ಮಾತುಗಳ ಮೂಲಕ ಇಡೀ ಅಬ್ಬೂರನ್ನು ಗ್ರಹಿಸುವ ಸಂದರ್ಭಗಳನ್ನು ಅವರ ಲೇಖನದಲ್ಲಿ, ಅವರ ಬರಹದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ಆಮೇಲೆ ಅವರ ಪ್ರಕೃತಿ, ಅಂತರಂಗ ಆ ಕೃತಿಗಳಲ್ಲಿ ಕೂಡ ಕಥಾ ಸಂಕಲನಗಳಲ್ಲಿ ಇದೇ ರೀತಿಯ ಪಾತ್ರಗಳು ಬಂದು ಬಂದು ಹೋಗ್ತವೆ. ಮತ್ತು ಇವೆಲ್ಲವನ್ನು ಅವರು ಬರೆಯುವಾಗ ಎಲ್ಲೂ ಉದ್ವೇಗಕ್ಕೆ ಒಳಗಾಗದೆ ಅಥವಾ ಇಂಥ ಇಂಥ ಪಾತ್ರಕ್ಕೆ ಏನೋ ಈ ರೀತಿಯ ನಾನು ನ್ಯಾಯವನ್ನು ಒದಗಿಸಬೇಕು, ಇದು ನನ್ನ ತಾಯಿಗೆ ಸಂಬಂಧಪಟ್ಟದ್ದು, ಇದು ಅಣ್ಣಂಗೆ ಸಂಬಂಧಪಟ್ಟದ್ದು ಅಂತ ಯಾವ ಪೂರ್ವಭಾವಿಯಾಗಿ ನಿಷ್ಕರ್ಷೆ ಮಾಡಿದಂಥ ವಿಚಾರಗಳನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಅವ್ರು ಯಾರೇ ಆಗಿರಲಿ ನೇರವಾಗಿ ಬರಿತಾ ಹೋಗುವಂಥದ್ದು ಕುಸುಮ ಅವರ ಬಹಳ ಮುಖ್ಯವಾದಂಥ ಗುಣ ನಾನು ಕಂಡಾಗೆ. ಇಡೀ ಅವರ ಕೃತಿಗಳಲ್ಲಿ ಬಹಳ ಮುಖ್ಯವಾಗಿ ಮೂರು ಸಂಗತಿಗಳನ್ನು ನಾನು ಗುರುತಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು, ಅವರ ಎಲ್ಲ ಕಥೆಗಳಲ್ಲಿ ಮತ್ತು ಇದುವರೆಗಿನ ಕಾದಂಬರಿಗಳಲ್ಲಿ ಪ್ರಧಾನ ಪಾತ್ರವಾಗಿ ಬರುವಂಥದ್ದು ತಾಯಿ, ಅಂದರೆ ಮಾತೃವಿಗೆ ಇರಬೇಕಾದಂಥ ಒಂದು ಗೌರವ ಮತ್ತು ಸ್ಥಾನ, ಮತ್ತು ಆ ತಾಯಿ ಆ ಸಲಹುವ ಪರಿ ಯಾವ ರೀತಿಯಲ್ಲಿ ಸಲಹುತ್ತಾಳೆ ಮತ್ತು ಆ ಕಾರಣಕ್ಕಾಗಿ ಎಷ್ಟು ಕಷ್ಟಗಳನ್ನು ಅವಳು ಪಡ್ತಾಳೆ, ಇದು ತಾಯಿ ಎನ್ನುವಂಥದ್ದು ಒಂದು ಪ್ರಧಾನವಾದಂಥ ಅವರಲ್ಲಿ ಇರ್ತಕ್ಕಂಥ ಒಂದು ಆಶಯ. ಎರಡನೇದು ಬದುಕಿನ ಸ್ಥಿತ್ಯಂತರ, ಅಂದರೆ ಯಾವುದೂ ಕೂಡ ಬದುಕು ಇದ್ದಿದ್ದಾಗಿ ಇರಲ್ಲ. ಅದು ಕಾಲಕ್ರಮೇಣ ಅದು ಅಣ್ಣ ತಮ್ಮಂದಿರ ನಡುವೆ ಇರ್ಬೋದು, ಒಟ್ಟಾರೆ ಒಂದು ಕುಟುಂಬದಲ್ಲಿ ಇರ್ಬೋದು, ಅದು ಹೇಗೆ ವಿಘಟಿತವಾದ ಆಗ್ತಾ ಹೋಗ್ತದೆ ಮತ್ತು ಹೇಗೆ ಸ್ಥಿತ್ಯಂತರಗಳನ್ನು ಸೃಷ್ಟಿಸ್ಕೊಳ್ತಾ ಹೋಗ್ತದೆ ತನ್ನಗೆ ತಾನು ಅನ್ನುವಂಥ ಒಂದು ವಿಚಾರ. ಆಮೇಲೆ ಈ ಎಲ್ಲ ಅವರ ಕೃತಿಗಳಲ್ಲಿ ಹೆಣ್ಣಿನ ಬಗ್ಗೆ ಇರ್ತಕ್ಕಂಥ ಪುರುಷ ಸಮಾಜದ ಒಂದು ನಿರ್ಲಕ್ಷ್ಯ, ಹೇಗೆ ಹೆಣ್ಣನ್ನು ಒಂದು ಲೆಕ್ಕಕ್ಕೆ ತಗೊಳ್ಳದೇ ಇರೋ ರೀತಿಯಲ್ಲಿ ನೀನು ಹಿಂಗೆ ಮಾಡಬೇಕಷ್ಟೇ ಅಂದರೆ ಪೂರ್ವ ನಿರ್ಧಾರಿತವಾಗಿ ಹೆಣ್ಣನ್ನು ಹೀಗೇ ಇರಬೇಕು ಅಂತ ಹೇಳುವ ರೀತಿಯ ಒಂದು ಹೆಣ್ಣಿನ ಬಗ್ಗೆ ನಿರ್ಲಕ್ಷ್ಯ ಇರ್ತಕ್ಕಂಥದ್ದನ್ನು ಅವರ ಎಲ್ಲ ಬರಹಗಳಲ್ಲಿ ನಾನು ಗಮನಿಸಿದ್ದೀನಿ. ಸೊ ಹೀಗಾಗಿ ಅವರ ಕೃತಿಗಳಲ್ಲಿ ನಾವು ತುಂಬ ಮುಖ್ಯವಾಗಿ ಮೂರು ಹಂತಗಳನ್ನು ನಾನು ಮತ್ತೆ ಗುರುತಿಸೋದಕ್ಕೆ ಪ್ರಯತ್ನ. ಅದೇನಪ್ಪ ಅಂದರೆ, ಒಂದು ಸಹಜವಾದಂಥ ನೋವು, ಅಂದರೆ ಒಂದು ಹೆಣ್ಣಾಗಿ ಹುಟ್ಟಿದ ಕಾರಣಕ್ಕಾಗಿ ನನಗೆ ಈ ರೀತಿ ಆಗ್ತಾ ಇದೆಯಾ ಅಂತಕ್ಕಂಥ ನೋವು ಎಲ್ಲ ಕಡೆಗೂ ಕಾಣಿಸ್ಕೊಳ್ತದೆ. ಆಮೇಲೆ ಒಂದು ಸೂಕ್ಷ್ಮವಾದ ಪ್ರತಿಭಟನೆ ಕೂಡ ಎಲ್ಲ ಕಡೆಗೂ ಇದೆ. ಆದರೆ ಅದು ಬಹಳ ಒಂದು ಕ್ರಾಂತಿಕಾರಿಯ ರೀತಿಯಲ್ಲ, ಸೂಕ್ಷ್ಮವಾದ ಪ್ರತಿಭಟನೆ ಕೂಡ ಆ ಪುರುಷ ಪ್ರಧಾನ ಸಮಾಜದ ಮೌಲ್ಯಗಳಿಗೆ ಒಂದು ರೀತಿಯಲ್ಲಿ ಪ್ರತಿರೋಧವನ್ನು ತೋರ್ತಕ್ಕಂಥ ಸೂಕ್ಷ್ಮ ಪ್ರತಿಭಟನೆ ಕೂಡ ಅಲ್ಲಿ ಕಾಣಸಿಗ್ತದೆ. ಆಮೇಲೆ ಇದೆಲ್ಲ ಆದರೂ ಕೂಡ ಏನೂ ಆಗಲ್ಲ. ಏನೂ ಆಗದೇ ಇರೋದ್ರಿಂದ ಅನಿವಾರ್ಯವಾಗಿ ಅದನ್ನ ಒಪ್ಕೊಳ್ಳುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗ್ತದೆ. ಎಲ್ಲ ಕಡೆಗೂ ಅನಿವಾರ್ಯವಾಗಿ ಒಪ್ಕೊಳ್ಳೇಬೇಕು, ಆ ರೀತಿಯ ಸನ್ನಿವೇಶ. ಕೊನೆಯಲ್ಲಿ ಈ ಬದುಕೇ ಹೀಗೆ, ಇದನ್ನು ಹೀಗೆ ನಡೆಸ್ಕೊಂಡು ಹೋಗಬೇಕು ಅನ್ನೋ ತಾಳ್ಮೆಯನ್ನು ತಂದುಕೊಳ್ತಕ್ಕಂಥ ಒಂದು ಆಧ್ಯಾತ್ಮ. ಅಂದರೆ ಇವೆಲ್ಲ ಸಂಕೀರ್ಣತೆಯ ಒಳಗೇನೆ ಒಂದು ಆಧ್ಯಾತ್ಮ ಹುಟ್ಟುತ್ತೆ ಅಲ್ಲಿ. ಇಲ್ಲ ಇಲ್ಲ, ಇದನ್ನು ನಾನು ಒಪ್ಕೋಬೇಕು, ಏನು ಮಾಡಲಿಕ್ಕಾಗಲ್ಲ, ಬದುಕೇ ಹೀಗೆ. ಅವರು ಈ Doora Teera Yaanakke ಬರೆದಿರ್ತಕ್ಕಂಥ ಮುನ್ನುಡಿಯಲ್ಲೇ ಅದಿದೆ. ಅದು ಏನೆಲ್ಲ ಕಷ್ಟಗಳು ನಿಜ ಬರ್ತದೆ, ಆದರೆ ಇದನ್ನು ನಾವು ಸಹಿಸ್ಕೊಂಡು ಹೋಗಬೇಕು ಮತ್ತು ಅದೇ ಬದುಕು ಅನ್ನೋವಂಥ ಒಂದು ತೀರ್ಮಾನಕ್ಕೆ ಅವರು ಎಲ್ಲ ಕಡೆಗೂ ಬರ್ತಾರೆ. ಈ ರೀತಿಯ ಒಂದು ಆಧ್ಯಾತ್ಮ ಅಲ್ಲಿ ಕೆಲಸ ಮಾಡಿದೆ ಅಂತ ನನಗೆ ಅನ್ನಿಸ್ತದೆ. ಮತ್ತು ಒಟ್ಟು ಇವರು ಬದುಕನ್ನು ಗ್ರಹಿಸೋದಿದೆಯಲ್ಲ, ಆ ಗ್ರಹಿಸುವ ಕ್ರಮ ಮಾತ್ರ ಅದ್ಭುತ ಅದು. ಯಾಕೆಂದರೆ ಒಂದು ಸಣ್ಣ ಸಣ್ಣ ವಿವರಗಳನ್ನು ಇಟ್ಕೊಂಡು ಯಾವ ಸಂದರ್ಭದಲ್ಲೂ ಕೂಡ ಅದು ಒಂದು ರೀತಿಯಲ್ಲಿ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗದೆ ಇದು ಹೀಗೆ ಇರ್ಬೋದು ಅನ್ನುವಂಥ ಒಂದು ತಾಳ್ಮೆಯಿಂದ ನೋಡುವಂಥ ಒಂದು ಗುಣ ಅವರಲ್ಲಿ ಕಾಣಿಸ್ತದೆ. ಅವರ ನೆಲದ ದನಿ ಆಗ್ಬೋದು, ಅಥವಾ ಜಗಲಿ ಆಗ್ಬೋದು, ಅಥವಾ ಮಣ್ಣಿನ ಕನ್ನಡಿ ಆಗ್ಬೋದು. ಮಣ್ಣಿನ ಕನ್ನಡಿಯಲ್ಲಂತೂ ಒಂದು ನಗರ ಮತ್ತು ಹಳ್ಳಿಗಳ ನಡುವಿನ ಈ ಒಂದು ಒಂದು ಅಂತರ್ ಸಂಬಂಧ ಏನಿದೆಯಲ್ಲ ಇವತ್ತು, ಅದು ಪಾಸಿಟಿವ್ ಆಗೂ ಇರ್ತದೆ, ನೆಗೆಟಿವ್ ಆಗೂ ಇರ್ತದೆ. ಆ ಹಳ್ಳಿ ಮತ್ತು ನಗರಗಳ ನಡುವಿನ ಸಂಬಂಧ ಅದು ಮನುಷ್ಯತ್ವವನ್ನು ಮತ್ತು ಮನುಷ್ಯನಿಗೆ ಇರಬೇಕಾದಂಥ ಗುಣಾವಗುಣಗಳನ್ನು ನಿರ್ಧಾರ ಮಾಡ್ತದೆ ಅದು. ಅಂಥ ಸಂದರ್ಭದಲ್ಲಿ ಹಳ್ಳಿ ಏನೇನು ಆಗ್ತಾಯಿದೆ ಅನ್ನುವಂಥದ್ದನ್ನು ಭಾಳ ದಟ್ಟವಾಗಿ ಹಿಡಿದಿರ್ತಕ್ಕಂಥ ಕೆಲಸವನ್ನು ಅವರು ಮಣ್ಣಿನ ಕನ್ನಡಿಯಲ್ಲಿ ಮಾಡಿದ್ದಾರೆ. ಮತ್ತು ಇಡೀ ಊರಿನ ಬೇರೆ ಬೇರೆ ವ್ಯಕ್ತಿ ಚಿತ್ರಗಳನ್ನು ಮತ್ತು ಆ ಊರಿನಲ್ಲಿ ಘಟಿಸ್ತಕ್ಕಂಥ ಐತಿಹಾಸಿಕ ಸಂಗತಿಗಳನ್ನು ಮತ್ತು ಚರಿತ್ರೆಗೆ ಆ ಊರು ಕೊಡ್ತಿರ್ತಕ್ಕಂಥ ಅಥವಾ ಚರಿತ್ರೆಯನ್ನು ಕಟ್ಟೋದಕ್ಕೆ ಅಥವಾ ಚರಿತ್ರೆಗೆ ಒಂದು ಸಾಮಾನ್ಯ ಒಂದು ಹಳ್ಳಿ ಏನು ಕೊಡುಗೆಯನ್ನು ಕೊಡ್ಬೋದು ಅನ್ನೋ ರೀತಿಯಲ್ಲಿ ಒಂದು ಹಳ್ಳಿಯ ಚಿತ್ರಣವನ್ನು ಅವ್ರು ಮಾಡ್ತಾ ಹೋಗ್ತಾರಲ್ಲ. ಯಾಕೆಂತಂದರೆ ಚರಿತ್ರೆ ಅಂತಂದರೆ ನಮ್ಮಲ್ಲಿ ಇಲ್ಲಿವರೆಗೆ ಆಳುವ ವರ್ಗದವರು ಅಥವಾ ಮೇಲ್ವರ್ಗದವರು ಅಥವಾ ವಿದ್ಯಾವಂತರು ಇವರಿಷ್ಟೇ ಚರಿತ್ರೆಗೆ ಇವತ್ತು ನಮಗೆ ಸರಕಾಗಿರುವಾಗ ಜನಸಾಮಾನ್ಯರನ್ನು ಕುರಿತು ನಮ್ಮಲ್ಲಿ ಚರಿತ್ರೆ ನಿರ್ಮಾಣ ಆಗಲೇ ಇಲ್ಲ. ಹಳ್ಳಿಗಳ ಸ್ಥಿತಿಗತಿಗಳನ್ನು ಕುರಿತು ನಮ್ಮಲ್ಲಿ ಸರಿಯಾದ ಚರ್ಚೆಗಳಾಗಲಿಲ್ಲ. ಇವತ್ತು ಕೂಡ ನಮ್ಮ ರಾಜಕಾರಣ ಎಷ್ಟರ ಮಟ್ಟಿಗೆ ಹಳ್ಳಿಗಳನ್ನು ಮತ್ತು ರೈತರನ್ನು, ಆ ರೈತಾಪಿ ವರ್ಗದವ್ರನ್ನ ಸಂಪೂರ್ಣ ನಿರ್ಲಕ್ಷಿಸ್ತಾ ಇದೆ ಅಂತಂದರೆ ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಅಂಥ ಸಂದರ್ಭದಲ್ಲಿ ಈ ರೀತಿಯ ಕೃತಿಗಳು ಒಂದೊಂದು ಹಳ್ಳಿಗೂ ಒಂದೊಂದು ಚರಿತ್ರೆಯನ್ನು ಬರೆಯುವ ಕೆಲಸವನ್ನು ಮಾಡ್ತಾ ಇವೆ. ಅಷ್ಟರ ಮಟ್ಟಿಗೆ ನಿರ್ಲಕ್ಷ್ಯಗೊಂಡಂಥ ಒಂದು ಈ ಅರ್ಧ ಸತ್ಯದ ಚರಿತ್ರೆ ಏನಿದೆ, ನಾವು ನೋಡ್ತಕ್ಕಂಥ ಆಳುವ ವರ್ಗವನ್ನು ಕುರಿತು ಕಟ್ಟಿದಂಥ ಚರಿತ್ರೆ ಇದೆಯಲ್ಲ, ಆ ಚರಿತ್ರೆಯನ್ನು ಎಲ್ಲೋ ಒಂದು ಕಡೆಗೆ ಪಕ್ಕಕ್ಕಿಟ್ಟು ನಿಜವಾಗಿ ಜನಸಾಮಾನ್ಯರ ಚರಿತ್ರೆಯನ್ನು ಕಟ್ಟುವ ಕೆಲಸವನ್ನು ಈ ರೀತಿಯ ಕೃತಿಗಳ ಮೂಲಕ ಮಾಡಲಿಕ್ಕೆ ಸಾಧ್ಯ. ಅದನ್ನು Kusuma ಅವರು ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ.
ಆಮೇಲೆ ಈ ಆಧುನಿಕತೆಯ ಕಾರಣಕ್ಕಾಗಿ ಉಂಟಾಗ್ತಕ್ಕಂಥ ಈ ಸ್ಥಿತ್ಯಂತರ ಇದೆಯಲ್ಲ, ಈ ಸ್ಥಿತ್ಯಂತರ ಅನ್ನುವಂಥದ್ದನ್ನು ಅದು ಮನುಷ್ಯನ ಮೇಲೆ ಯಾವ ರೀತಿಯ ಪ್ರಭಾವವನ್ನು ಬೀರ್ಬೋದು ಅನ್ನೋದನ್ನು ನೋಡ್ತಾ ನೋಡ್ತಾ ನೋಡ್ತಾನೇ ಅದನ್ನು ಅನಿವಾರ್ಯವಾಗಿ ಒಪ್ಕೊಳ್ಳುವಂಥ ಸ್ಥಿತಿ ಹೇಗೆ ನಿರ್ಮಾಣ ಆಗ್ತದೆ ಅನ್ನೋದು ಅನೇಕ ಪಾತ್ರಗಳಲ್ಲಿ ಇಲ್ಲಿ ಬರ್ತದೆ. ನನಗೆ ಬಹಳ ಮುಖ್ಯವಾಗಿ ಅಂದರೆ ಈ ಜಯಮ್ಮ ಮತ್ತು ಕುಸುಮ, ಈಗಾಗಲೇ ಮೇಷ್ಟ್ರು ಹೇಳಿದಾಗೆ ಇವೆರಡೂ ಪಾತ್ರಗಳು ಅಥವಾ ಇವೆರಡು ವ್ಯಕ್ತಿತ್ವಗಳು ಅಲ್ಲಿ ಒಂದು ಕಾಲದ ಮೌಲ್ಯವನ್ನು ಮತ್ತು ಇನ್ನೊಂದು ಹೊಸ ಕಾಲದ ಮೌಲ್ಯಕ್ಕೆ ತುಡಿತಾ ಇರತಕ್ಕಂಥ ಒಂದು ವ್ಯಕ್ತಿತ್ವವನ್ನು ರೂಪಿಸುವ ಎರಡು ಪ್ರತಿಮೆಗಳಾಗಿ ನಮಗೆ ಬರ್ತವೆ. ಜಯಮ್ಮನ ಪಾತ್ರ ಆಕೆಗೆ ಆಗ್ತಿರ್ತಕ್ಕಂಥ ಶೋಷಣೆ ಅಥವಾ ಆಕೆಗೆ ಆಗ್ತಿರ್ತಕ್ಕಂಥ ಆಕೆಯನ್ನು ನಿರ್ಲಕ್ಷ್ಯ ಮಾಡ್ತಿರುವಂಥ ರೀತಿ, ಅದನ್ನು ಸಣ್ಣದಾಗಿ ಪ್ರತಿಭಟನೆ ಮಾಡ್ತಲೇ ಅದನ್ನು ಒಪ್ಪಿಕೊಂಡು ಜಯಮ್ಮ ಹೋದರೆ, ಗಟ್ಟಿಗಿತ್ತಿಯಾಗಿ ಜಯಮ್ಮ ಹೋದರೆ, ಆ ನಂತರ ಬರುವ ಕುಸುಮ ಅದನ್ನು ಒಪ್ಪಿಕೊಳ್ಳಲಾಗದೆ ತಹತಹಿಸುವ ಅನೇಕ ಸಂದರ್ಭಗಳು ಬರ್ತವೆ. ಆದರೆ ಕೊನೆಗೆ ಒಪ್ಪಿಕೊಳ್ಳೇಬೇಕಾಗ್ತದೆ ಆಕೆ ಕೂಡ. ಹೀಗೆ ಒಪ್ಪಿಕೊಳ್ಳುವ ಮೂಲಕ ಇಲ್ಲ ಈ ಬದುಕು ಇಷ್ಟೇನೆ ಅನ್ನೋವಂಥ ಒಂದು ಇದಕ್ಕೆ ಬರೋದಿದೆಯಲ್ಲ, ಆ ಬರುವಾಗ ಅದು ಕೇವಲ ಒಂದು ರೀತಿಯಲ್ಲಿ ಒಂದು ಸ್ಯಾಡಿಸ್ಟ್ ನೇಚರೆಲ್ಲ ಬರೋದಿಲ್ಲ. ಅಂದರೆ ಒಂದು ಸ್ಯಾಡಿಸ್ಟಾಗಿ ಇದು ಇಷ್ಟೇ ಬದುಕು ಅನ್ನೋ ಥರ ಅಲ್ಲ. ಅದನ್ನು ಆ ಅನುಭವವನ್ನು ಸರಿಯಾಗಿ ತನ್ನೊಳಗೆ ಇಳಿಸಿಕೊಂಡು, ಇಲ್ಲ ಈ ಬದುಕು ಹೀಗೇನೇನೆ, ಇದರ ಆಚೆಗೆ ಪ್ರೀತಿ ಪ್ರೇಮ ಮತ್ತು ಎಲ್ಲರ ಜೊತೆಗೆ ಸಹಬಾಳ್ವೆಯನ್ನು ನಡೆಸುವ ಮೂಲಕ ನಾವು ಸಂತಸವನ್ನು ಕಂಡುಕೋಬಹುದು ಅಂತಕ್ಕಂಥ ರೀತಿಯಲ್ಲಿ ಅವರು ತಮ್ಮ ಬರಹಗಳನ್ನು ರೂಪಿಸ್ತಾ ಹೋಗಿದ್ದಾರೆ. ನನಗೆ ಇವರು ಬಹಳ ಹತ್ತಿರದಿಂದ ಗೊತ್ತಿರೋರಾದ್ರಿಂದ ನನಗೆ ಅನಿಸೋದು, ನೋಡಿ ಅಲ್ಲಿ ಎರಡು ಚಿತ್ರಣಗಳು ಬರ್ತವೆ. ಒಂದು ಅಬ್ಬೂರಿನ ಚಿತ್ರಣ. ಅಬ್ಬೂರು ಈಗಾಗಲೇ ನೀರಾವರಿಯ ಜಾಗ, ಕಣ್ವ ಅಣೆಕಟ್ಟಿದೆ, ಕಣ್ವ ನದಿ ಇದೆ, ಆ ಕಾರಣಕ್ಕಾಗಿ ತೀರಾ ಬಡತನ ಅಲ್ಲಿಲ್ಲ ಮತ್ತು ನಾಗರಿಕತೆಯೂ ಇದೆ ಅಲ್ಲ ಆಗಲೇ. ಈಗ ಚನ್ನಪಟ್ಟಣಕ್ಕೆ ತುಂಬ ಹತ್ತಿರದ ಒಂದು ಹಳ್ಳಿ ಅದು, ನಾಗರಿಕತೆ ಕೂಡ ಇದೆ. ಮತ್ತು ಅಷ್ಟೇ ಅಲ್ಲ, ಆ ಊರಿನಲ್ಲಿ ಒಂದು ಮಠ ಇದೆ, ಬ್ರಾಹ್ಮಣರಿದ್ದಾರೆ, ಅವರುಗಳೆಲ್ಲರ ಸಂಪರ್ಕದಿಂದಾಗಿ ಅಲ್ಲಿ ಹೆಚ್ಚು ಸುಶಿಕ್ಷಿತರಾಗಿದ್ದಾರೆ ಜನ, ಇವೆಲ್ಲವೂ ನಿಜ. ಆದರೆ ಅದೇ ಇನ್ನೊಂದು ರೂಪಕ ಆಗಿ ಆ ಸುಮ ಅಂದರೆ ಕುಸುಮ ಅವರ ಇರಲಿ ಆಯಿತು, ಸುಮ ಅವರ ಪತಿ ಏನಿದ್ದಾರೆ, ಆ ಪತಿಯ ಊರು ನನ್ನ ಊರಿಗೆ ಹತ್ತಿರ ಇರುವಂಥದ್ದು. ನಮ್ಮನ್ನೆಲ್ಲ ಇವರು ಅಬ್ಬೂರು ಕಡೆಯವರು ಈ ಕಲ್ಲಿನ ಮ್ಯಾಗಳವರು ಅಂತ ಕರೀತಾರೆ, ಕಲ್ಲಿಂದ ಮ್ಯಾಗಳವರು ಅಂತ ಸರ್, ಅಂದರೆ ಅನಾಗರಿಕರು ಇವರು ಅಂತ. ಇವರು ನಾಗರಿಕರು, ನಾವು ಅನಾಗರಿಕರು. ಅಂದರೆ ಕುಸುಮ ಅವರ ಕಾದಂಬರಿಯಲ್ಲಿ ಕೂಡ ಅದು ಭಾಳ ಇದಾಗಿ ಬರ್ತದೆ. ಹೇಗಿತ್ತು ಮದುವೆಯಾಗಿ ಫಸ್ಟ್ ಹೋದಾಗ ಮನೆಯಲ್ಲಿ ಅವರು ನಿದ್ದೆ ಮಾಡೋದಿಲ್ಲ, ಊಟ ಮಾಡೋದಿಲ್ಲ, ಯಾಕಪ್ಪ ನನ್ನ ಮದುವೆ ಆಯಿತು, ಈ ರೀತಿ ಎಲ್ಲ ಅವರು ಎಷ್ಟರ ಮಟ್ಟಿಗೆ ಇದು ಮಾಡ್ತಾಯಿದ್ದಾರೆ ಅಂದರೆ, ನಾನು ಎಷ್ಟೋ ಬುಡಕಟ್ಟುಗಳ ಹಳ್ಳಿಗಳಿಗೆಲ್ಲ ಹೋಗಿದ್ದೀನಿ ಮೇಡಮ್, ಆದರೆ ಈ ರೀತಿಯ ಚಿತ್ರಣವನ್ನು ನಾನು ಮಾಡಿಲ್ಲ.
ಅಷ್ಟರ ಮಟ್ಟಿಗೆ. ಆದರೆ ಅದು ನಿಜ ಕೂಡ, ನಿಜ ಆಗಿತ್ತು. ಯಾಕೆ ಅಂತಂದರೆ ಕಲ್ಲಿಂದ ಮೇಗಳವರಾದಂಥ ನಾವು ಬೆಳೀತಿದ್ದು ಕೇವಲ ರಾಗಿ. ನಾವು ಅನ್ನನೇ ಉಂಡವರಲ್ಲ ನಾವು. ನನಗೇ ಎಷ್ಟರ ಮಟ್ಟಿಗೆ ಎಷ್ಟೋ ಸಲ ನಮ್ಮವ್ವ ಅನ್ನ ಮಾಡೋದು ಒಂದು ತಿಂಗಳಿಗೆ 2 ತಿಂಗಳಿಗೆ ಮಾಡದಿದ್ರೆ ಜ್ವರ ಬಂದ್ಬಿಡ್ತಾಯಿತ್ತು, ಅನ್ನ ಉಣ್ಲಿಲ್ಲ ಅಂತೇಳಿ. ಯಾಕೆ ಸೋಮವಾರ ಸೋಮವಾರ ದೇವರಿಗೆ ಪೂಜೆ ಮಾಡುವಾಗ ಒಂದಿಷ್ಟು ಅನ್ನ ಮಾಡೋರು, ಅದನ್ನು ನಮಗೆ ಕೊಡೋರು ಉಪಹಾರದ ಥರ. ಅದನ್ನು ತಿನ್ನಲಿಲ್ಲ ಅಂದರೆ ಜ್ವರ ಬರೋದು, ಅನ್ನ ಮಾಡಿಕ್ಕಿದ್ರೆ ಜ್ವರ ಹೊಟ್ಟೋಗೋದು. ಅಂದರೆ ಅನ್ನಕ್ಕಾಗಿ ಪರಿತಪಿಸ್ತಕ್ಕಂಥ ಕೆಲಸ ಇತ್ತು ನಮ್ಮದೇ. ಅಂದರೆ ಆ ರೀತಿಯ ಒಂದು ನಿಜವಾದ ಕಾಡು ಸೀಮೆನೇ ಅದು. ಅಂಥ ಕಾಡು ಸೀಮೆಯಲ್ಲಿ ಒಂದು ಎಜುಕೇಷನ್ ಇದೆ ಅನ್ನೋ ಕಾರಣಕ್ಕಾಗಿ, ಆತನಿಗೆ ಒಂದು ಕೆಲಸ ಸಿಕ್ಕಿದೆ ಅನ್ನೋ ಕಾರಣಕ್ಕಾಗಿ ಮದುವೆಯನ್ನು ಮಾಡಿಬಿಡ್ತಾರೆ. ಇವರು ಊರು ನೋಡಿರೋದೇ ಇಲ್ಲ ಇವರು. ಅಂದರೆ ಒಂದು ರೀತಿಯಲ್ಲಿ ಹೇಗಿದೆ ಅಂತಂದರೆ, ನಮ್ಮ ದೇಶದ ಒಂದು ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಅನಾಗರಿಕವಾದ ಹಳ್ಳಿ ಮತ್ತು ಈಗಾಗಲೇ ನಾಗರಿಕತೆಯ ಕಡೆಗೆ ಚಲಿಸ್ತಾ ಇರ್ತಕ್ಕಂಥ ಹಳ್ಳಿ, ಇವೆರಡರ ನಡುವೆ ಇರಬಹುದಾದ ಒಂದು ಒಂದು ಆರ್ಥಿಕವಾದಂಥದ್ದಷ್ಟೇ ಅಲ್ಲ, ಮನಸ್ಥಿತಿಗಳು ಹೇಗಿರ್ತದೆ ಅಂತೇಳಿ. ಯಾಕೆಂದರೆ ಈ ಮನಸ್ಥಿತಿ ಅದನ್ನು ಒಪ್ಪೋದಕ್ಕೆ ತಯಾರೇ ಇಲ್ಲ. ಆ ರೀತಿಯ ಒಂದು ಮನಸ್ಥಿತಿ ಎಷ್ಟೋ ವರ್ಷ ಬೇಕಾಗ್ತದೆ ಅವರು ಹೊಂದ್ಕೊಳ್ಳೋದಕ್ಕೆ, ಅಲ್ಲಿಗೆ ಆ ಊರಿಗೆ ಹೋಗಲಿಕ್ಕೆ ಬರಲಿಕ್ಕೆ. ಇವತ್ತೂ ಕೂಡ ನಮ್ಮ ಭಾರತದಲ್ಲಿ ಗ್ರಾಮೀಣ ಭಾಗದಲ್ಲಿ ನನ್ನ ಊರಿನ ರೀತಿಯ ಅಥವಾ ಕರಿಗೌಡರ ಊರಿನ ರೀತಿಯ ಅಥವಾ ಇಲ್ಲಿರ್ತಕ್ಕಂಥ ಅನೇಕರ ಊರಿನ ರೀತಿಯ ಕಲ್ಲಿಂದ ಮೇಗಳ ಜನ ಈಗಲೂ ಇದ್ದಾರೆ, ನಾಗರಿಕತೆಯನ್ನು ಕಂಡ ಜನನೂ ಈಗಲೂ ಇದ್ದಾರೆ. ಬಟ್ ಇವೆರಡರ ನಡುವೆ ಒಂದು ಸಮಾನತೆಯನ್ನು ಸಾಧಿಸೋದಕ್ಕೆ ನಮ್ಮ ವ್ಯವಸ್ಥೆಗೆ ಇದುವರೆಗೂ ಸಾಧ್ಯ ಆಗಿಲ್ಲ ಅನ್ನೋದು ಬಹಳ ಮುಖ್ಯವಾದಂಥದ್ದು. ಈ ಕಾದಂಬರಿ ಈ ರೀತಿಯೆಲ್ಲ ನಮ್ಗೆ ಯೋಚನೆ ಮಾಡೋದಕ್ಕೆ ಹಚ್ಚುತ್ತದೆ ಅಲ್ಲಿ. ಅಂದರೆ ಯಾವತ್ತು ಸರಿ ಹೋಗೋದಂಗಾದ್ರೆ ಈಗ ನಮ್ಮ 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 ನಾಡು, ನಮ್ಮ ದೇಶ, ನಮ್ಮ ಹಳ್ಳಿಗಳನ್ನು ಸರಿ ಮಾಡೋದು ಹೇಗೆ? ಇನ್ನೂ ಈ ರೀತಿಯ ಹಳ್ಳಿಗಳು ಎಷ್ಟೋ ಹಳ್ಳಿಗಳಿರೋದನ್ನು ನಾನು ನೋಡಿದ್ದೀನಿ, ನನ್ನ ಕ್ಷೇತ್ರ ಕಾರ್ಯದಲ್ಲೇ ನಾನು ಕಂಡಿದ್ದೀನಿ. ಸೊ ಇದರಿಂದ ಕುಸುಮ ಅವರ ಈ ಕಾದಂಬರಿ ಅಥವಾ ಇಡೀ ಅವರ ಬರಹಗಳು ಏನಿದೆ, ಮೊದಲನೇದಾಗಿ ನಾನು ಈಗಾಗಲೇ ಹೇಳಿದಾಗೆ ಅದೊಂದು ನಿರುಮ್ಮಳವಾದ ಬರಹ, ಹೀಗೇ ಇರಬೇಕು ಅಂತೇಳಿ ಕಲ್ಪನೆ ಮಾಡಿಕೊಂಡು ಬರೆಯುವಂಥದ್ದಲ್ಲ, ವಾಸ್ತವಕ್ಕೆ ಹೆಚ್ಚು ಹತ್ತಿರವಾದಂಥ ಘಟನೆಗಳನ್ನು ನಿರೂಪಿಸಿದ್ದಾರೆ ಅವರು. ಆಮೇಲೆ ಭಾಷೆ ಕೂಡ ಎಷ್ಟು ಸರಳವಾಗಿ ನಮ್ಮನ್ನು ಎಳ್ಕೊಂಡು ಹೋಗ್ತದೆ ಅಂತಂದರೆ, ಅವ್ರು ಹಂಗೆ ನೋಡಿದ್ರೆ ಯಾವುದೇ ಕಾಲೇಜಲ್ಲಿ ಪಾಠ ಮಾಡಲಿಲ್ಲ, ಅವ್ರು ಕಾಲೇಜಿಗೆ ಹೋಗೋದಕ್ಕೆ ಎಷ್ಟೋ ಕಷ್ಟಪಡ್ತಾರೆ. ಕಾಲೇಜಿದು ಆಕಸ್ಮಿಕ ಅವ್ರು ಕಾಲೇಜಿಗೆ ಹೋಗೋದು, ಅವ್ರ ತಾಯಿಯನ್ನು ಒಪ್ಸೋದಕ್ಕೆ ಅವ್ರು ಪಡುವಂಥ ಕಷ್ಟ ಅಷ್ಟಿಷ್ಟಲ್ಲ. ಭಾಳ ಕಷ್ಟಪಟ್ಟು ಕಾಲೇಜಿಗೆ ಸೇರಿದ್ರು ಕೂಡ ಬರೀ PUC ಮಾತ್ರ ಮಾಡಲಿಕ್ಕಾಗೋದು. ಅದು ಆದಮೇಲೆ ಮತ್ತೆ ಅವರು ಡಿಗ್ರಿ ಮಾಡೋದಕ್ಕೆ ತಮ್ಮ ಪತಿಯ ಸಹಕಾರದಿಂದ ಡಿಗ್ರಿಯನ್ನು ಮಾಡ್ತಾರೆ, ಆಮೇಲೆ ಮಾಸ್ಟರ್ ಡಿಗ್ರಿ ಮಾಡ್ತಾರೆ, ಅದೆಲ್ಲ ಸರಿ. ಆದರೆ ಅವರು ಕಾಲೇಜಲ್ಲಿ ಪಾಠ ಮಾಡಿದವರಲ್ಲ ಅಥವಾ ಏನಲ್ಲ, 40ನೇ ವರ್ಷದ ನಂತರ ಬರೆಯೋದಕ್ಕೆ ಶುರು ಮಾಡಿದವರು ಅವರು. ಆದರೆ ಎಲ್ರಿಗೂ ಇದು ಸಿದ್ಧಿಸೋದಕ್ಕೆ ಸಾಧ್ಯ ಇಲ್ಲ ಆ ವಯಸ್ಸಿನ ಮೇಲೆ, ಆ ಅಂತರದ ನಂತರ. ಆದರೆ ಕುಸುಮ ಅವರು ಅದನ್ನು ಒಂದು ಒಂದು ಚಾಲೆಂಜಿಂಗ್ ಆಗಿ ತಗೊಂಡಿದ್ದಾರೆ. ಬಟ್ ಅವರಲ್ಲಿ ಸಹಜವಾಗಿ ಬರೆಯುವ ಒಂದು ಒಂದು ಪ್ರಕ್ರಿಯೆ ಉಂಟಾಗಿರೋದ್ರಿಂದ ತುಂಬ ಸರಳವಾದ ಭಾಷೆಯಲ್ಲಿ ಸುಂದರವಾಗಿ ಘಟನೆಗಳನ್ನು ಸುಮ್ಮನೆ ಚಿತ್ರಣ ಮಾಡ್ಕೊಂಡು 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 ಹೋಗ್ತಾರೆ. ನಾನೀಗಾಗಲೇ ಹೇಳಿದಾಗೆ ಅಲ್ಲಿ ಯಾವುದೇ ರೀತಿಯ ಅಂದರೆ ನಾವೇನು ಹೇಳಬೇಕು ಅಂತಂದ್ರೆ ಒಂದು ಟೆಕ್ನಿಕ್ಸ್ ಅಂತೀವಲ್ಲ, ಅಂದರೆ ಕಾದಂಬರಿಯನ್ನು ಬರೆಯೋದಕ್ಕೆ ಏನೇನು ಟೆಕ್ನಿಕ್ಸನ್ನು ಬಳಸಬೇಕೋ ಆ ರೀತಿಯ ಟೆಕ್ನಿಕ್ಸನ್ನು ಇಟ್ಕೊಂಡು ಬರೆಯೋಕ್ಕೆ ಹೋಗೋದೇ ಇಲ್ಲ ಅವರು. ಅದರಿಂದನೇ ಎಷ್ಟೋ ಸಲ ಅದು ಒಂದು ತನ್ನ ಸ್ವಾನುಭವದ ಜೀವನ ಚರಿತ್ರೆ ಅಂತ ಕಾಣುತ್ತದೆ, ಸ್ವಾನುಭವದ ಆತ್ಮಚರಿತ್ರೆ ಅಂತ ಕಾಣ್ತದೆ. ಆದರೆ ಆತ್ಮಚರಿತ್ರೆ ಆ ಹಳ್ಳಿಗೆ ಮತ್ತು ಆ ಬದುಕಿಗೆ ಅವತ್ತಿನ ಕಾಲಕ್ಕೆ ಮತ್ತೊಂದು ಚರಿತ್ರೆಯನ್ನು ಕಟ್ಟುವ ಕೆಲಸವನ್ನು ಮಾಡ್ತದೆ ಅನ್ನೋದೇ ಬಹಳ ಮುಖ್ಯವಾದದಲ್ಲಿ. ಸೊ ಇಂಥ ಒಂದು ನನಗೆ ತುಂಬ ಆತ್ಮೀಯರಾದಂಥ ಕುಸುಮಾ ಅವರು ಮತ್ತು ಕರಿಗೌಡರು ಬಿಡುಗಡೆ ಮಾಡಿ ಇವತ್ತು ಇಲ್ಲಿವರೆಗೆ ಅವ್ರು ಯಾವ ಪುಸ್ತಕನೂ ಬಿಡುಗಡೆ ಮಾಡಿರಲ್ಲ. ನಾವೆಲ್ಲ ಬಿಡುಗಡೆ ಮಾಡಿ ಮೇಡಮ್ ಒಂದು ಇರಲಿ ಅಂತ ನಾವೆಲ್ಲ ಹೇಳಿದ್ವಿ. ಕರಿಗೌಡರನ್ನು ಕೂಡ ಜೊತೆಗೆ ಸಹಕರಿಸಿ ಇದೊಂದು ಒಳ್ಳೆಯ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ ಇವತ್ತು. ಇದಾಗಬೇಕಾಗಿತ್ತು. ಇಂಥ ಈ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಎರಡು ಮಾತನ್ನು ಹಂಚ್ಕೊಳ್ಳೋದಕ್ಕೆ ಕರೆದದಕ್ಕಾಗಿ ನನಗೂ ಕೂಡ ಸಂತೋಷ ಆಗಿದೆ. ಅದಕ್ಕಾಗಿ ನಾನು ನಿಮ್ಮೆಲ್ಲರನ್ನ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.